ಕನ್ನಡ ಚಿತ್ರರಂಗಕ್ಕೆ ಆಧಾರ ಸ್ತಂಭವಾಗಿ ನಿಂತು ಹಲವಾರು ವರ್ಷಗಳಿಂದ ಹಲವು ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿಕೊಂಡು ಬಂದಂತಹ ಒಂದು ಅಮೋಘ ರತ್ನವನ್ನ ಗುರುತಿಸಿ ಗೌರವಿಸುವಂತಹ ಸಮಯ. ಅವ್ರು ಯಾರು ಅನ್ನುವಂಥದ್ದನ್ನ ತಿಳಿಸೋದಕ್ಕೂ ಮುನ್ನ ಈ ಪ್ರಶಸ್ತಿಯನ್ನ ಪರಿಚಯ ಮಾಡಿಕೊಟ್ಟಿದ್ದು, ಈ ಪ್ರಶಸ್ತಿಯನ್ನ ನೀಡಬೇಕು ಅಂತ ಹೇಳಿದ್ದು ನಮ್ಮ ನಾದ ಬ್ರಹ್ಮ ಹಂಸಲೇಖ ಅವರು. ಅವರು ಐದನಿ ಅನ್ನುವಂತಹ ಹೆಸರಿನಲ್ಲಿ ಚಿನ್ನದ ಪದಕವನ್ನ ನೀಡಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಸ್ಪೆಷಲ್ ವಿಟಿ ಬರೋದಕ್ಕೂ ಮುನ್ನ ಐದನಿಯ ಒಂದು ಸ್ಪೆಷಲ್ ಸಾಂಗ್ ಇದೆ, ಅದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಐದನಿಗೆ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೀಗ ಐದನಿ ಮೂಲಕ ನೀಡ್ತಾ ಇರುವಂತಹ ಇದರಲ್ಲಿ ಅತ್ಯುತ್ತಮ ಅನ್ನೋದಿಲ್ಲ, ಯಾಕಂತ ಹೇಳಿದ್ರೆ ಒಬ್ಬರೇ ಅವರು, ಹಾಗಾಗಿ ಅತ್ಯುತ್ತಮರಲ್ಲಿ ಅತ್ಯುತ್ತಮರವರು. ನಾನು ಹೇಳೋದಕ್ಕಿಂತ ಮುಂಚೆ ಜೀವಮಾನ ಪ್ರಶಸ್ತಿ ಯಾರಿಗೆ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಪೆಷಲ್ ವಿಟಿ ಇದೆ. VT please.
ಈ ಸಂಜೆ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯು ಕನ್ನಡ ಚಿತ್ರರಂಗದ ಒಂದು ಅಪ್ರತಿಮ ಪ್ರತಿಭೆಗೆ ದಶಕಗಳಿಂದ ತಮ್ಮ ಶಕ್ತಿ, ಬಹುಮುಖತೆ ಮತ್ತು ಸಮರ್ಪಣಾ ಭಾವದಿಂದ ತೇಜಸ್ವಿ ವ್ಯಕ್ತಿತ್ವಕ್ಕೆ ತನ್ನ ಅತ್ಯುನ್ನತ ಗೌರವವಾದ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದೆ. ನಾವು ಇಂದು ಸಂಭ್ರಮಿಸುತ್ತಿರುವುದು ಡಾಕ್ಟರ್ ಶಿವರಾಜ್‌ಕುಮಾರ್ ಅವರ ಜೀವನವನ್ನು. ತಮ್ಮ ರೋಮಾಂಚಕ ಚೊಚ್ಚಲ ಚಿತ್ರ ಆನಂದ್ನಿಂದ ಹಿಡಿದು ಮೈಲಿಗಲ್ಲಿನ 125ನೇ ಚಿತ್ರ ವೇದ ಮತ್ತು ಅದರಾಚೆಗೂ ಡಾಕ್ಟರ್ ಶಿವರಾಜ್‌ಕುಮಾರ್ ಅವರು ಅವಿರತ ಉತ್ಸಾಹ ಮತ್ತು ತಮ್ಮ ಕಲೆಗೆ ಅಚಲವಾದ ಬದ್ಧತೆಯಿಂದ ಕೂಡಿದ ಅಸಾಧಾರಣ ವೃತ್ತಿ ಜೀವನವನ್ನು ನಿರ್ಮಿಸಿದ್ದಾರೆ. ಅವರು ಆಕ್ಷನ್ ಹೀರೋ ಆಗಿ, ರೊಮ್ಯಾಂಟಿಕ್ ನಾಯಕನಾಗಿ, ಭಾವಾತ್ಮಕ ಅಭಿನಯದ ಶಕ್ತಿಯಾಗಿ, ಹೀಗೆ ವಿವಿಧ ಪ್ರಕಾರಗಳ ಪಾತ್ರಗಳಲ್ಲಿ ಸರಾಗವಾಗಿ ಬದಲಾಗುತ್ತಾ ತಮ್ಮ ಸಾಮರ್ಥ್ಯವನ್ನು ಪದೇ ಪದೇ ಸಾಬೀತುಪಡಿಸಿ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿದ್ದಾರೆ.
ಅದೀಗ ತಡ ಮಾಡದೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಜೊತೆ ಜೊತೆಗೆ ನಮ್ಮ ಪ್ರೀತಿಯ ಗೀತಾ ಮ್ಯಾಮ್, ನೀವು ಕೂಡ ಪ್ಲೀಸ್ ಜಾಯಿನ್ ಆಗ್ಬೇಕು ಅನ್ನೋದು ನಮ್ಮ ಹಂಬಲ್ ರಿಕ್ವೆಸ್ಟ್. ಶಿವಣ್ಣನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ಲುವಂತಹ ಶಕ್ತಿ ನಮ್ಮ ಪ್ರೀತಿಯ ಕನ್ನಡದ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ದಯವಿಟ್ಟು ಬರಬೇಕು. ಅಂಡ್ ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ಹಂಸಲೇಖ ಸರ್ ಹಾಗೂ ಅವರ ಸುಪುತ್ರ ಅಲಂಕಾರ್ ಅವರು ದಯವಿಟ್ಟು ಬರಬೇಕು. ಶ್ರೀಮತಿ ಲತಾ ಹಂಸಲೇಖ ಅವರು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡೋದಕ್ಕೆ ಶ್ಯಾಮ್ ಪ್ರಸಾದ್ ಅವರು ಕೂಡ ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ hattrick hero, century star, ಕರುನಾಡ ಚಕ್ರವರ್ತಿ, ದಯವಿಟ್ಟು ಜೋರಾದ ಚಪ್ಪಾಳೆ. ನಿಮ್ಮೆಲ್ಲರ ಪ್ರೀತಿಯಿಂದ ಗೊತ್ತಾಗುತ್ತೆ, ನಾವು ತಿಳಿಸದೆ ನೀವೇ ಎದ್ದು ನಿಂತು ಸ್ಟ್ಯಾಂಡಿಂಗ್ ಓವೇಶನ್ ಅನ್ನ ನೀಡ್ತೀರಾ ಅಂತ ಹೇಳಿದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಮೋಘ ಸಾಧನೆಯನ್ನ ಮಾಡಿದಂತಹ ನಮ್ಮೆಲ್ಲರ ಪ್ರೀತಿಯ ಎಲ್ಲರ ಅಣ್ಣ ಶಿವಣ್ಣ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ, 5ನೇ ಪ್ರಶಸ್ತಿಯನ್ನ ಹಂಸಲೇಖ ಸರ್ ಅವರು ಹಾಗೂ ಅವರ ಇಡೀ ಕುಟುಂಬಸ್ಥರು ನೀಡ್ತಾ ಇದ್ದಾರೆ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಮೂಲಕ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಕನ್ನಡ ಚಿತ್ರರಂಗದಲ್ಲಿ ಅಮೋಘ ಸಾಧನೆಯನ್ನ ಮಾಡಿ ನಟರಾಗಿ, ನಿರ್ಮಾಪಕರಾಗಿ ಕೂಡ ಹಲವು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಿವಣ್ಣ. ಇದೀಗ ಐದನೆಯ ಮೂಲಕ ಚಿನ್ನದ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಹಂಸಲೇಖ ಸರ್ ಅವರ ಸುಪುತ್ರ ಅಲಂಕಾರ ಅವರು ಇದೀಗ ಚಿನ್ನದ ಪದಕವನ್ನ ನೀಡಿ, 5ನೆಯ ಚಿನ್ನದ ಪದಕವನ್ನ ನೀಡಿ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರಿಗೆ. ಅದೇ ರೀತಿಯಾಗಿ ನಮ್ಮ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ಪರವಾಗಿ ಶಿವಣ್ಣ ಅವರಿಗೆ ಒಂದು ಸ್ಪೆಷಲ್ ಮೊಮೆಂಟೋನ ನೀಡಲಾಗ್ತಾ ಇದೆ. ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ನಮ್ಮೆಲ್ಲರ ಹೆಮ್ಮೆಯ ಕರುನಾಡ ಚಕ್ರವರ್ತಿಗೆ ನಮ್ಮ ಗೌರವ. ನೀವು ಹಾಕೊಂಡ್ರೆ ಚಿನ್ನಕ್ಕೊಂದು ಕಳೆ Shivanna. Thank you so much. ಮೊದಲನೇದಾಗಿ ಗೀತಾ ಮ್ಯಾಮ್, ಶಿವಣ್ಣ ಮಾತನಾಡೋದಕ್ಕೂ ಮುನ್ನ ಶಿವಣ್ಣ ಅವರ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ತೀರಾ. ನಿರ್ಮಾಪಕರಾಗಿ ನೀವು ನಮ್ಮೆಲ್ರಿಗೂ ಹತ್ರ. ಶಿವಣ್ಣ ಅವರ ಈ ಲಾಂಗ್ ಜರ್ನಿಯನ್ನ ನಿಮ್ಮಷ್ಟು ಹತ್ರದಿಂದ ನೋಡಿದವರು ಖಂಡಿತ ಬೇರೆ ಯಾರು ಇರ್ಲಿಕ್ಕಿಲ್ಲ. ಹಾಗಾಗಿ ಗೀತಾ ಮ್ಯಾಮ್ ಜೀವಮಾನ ಪ್ರಶಸ್ತಿಯನ್ನ ಪಡೀತಾ ಇದ್ದಾರೆ ಶಿವಣ್ಣ, ನಿಮ್ಮ ಮಾತು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ.
ಈ ದಿನ ಅವ್ರು ನಿಮ್ಮ ಮುಂದೆ ಈ ಥರ ನಿಂತಿದ್ದಾರೆ, ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಂದರೆ ಅದೆಲ್ಲ ನಿಮ್ಮಿಂದನೇ ಮಾತ್ರ ಸಾಧ್ಯ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಸದಾ ಇದೆ, ಇದು ಮುಂದೆನೂ ಇರುತ್ತೆ ಅಂತ ನನ್ಗೆ ಗೊತ್ತು. ಆದ್ರಿಂದ ನಾನು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಇದು, ಯಾಕಂದರೆ 125ನೇ ಚಿತ್ರ. ಆ್ಯಂಡ್ ನಾನು ಎರಡು ಫಿಲಮ್ ಮಾಡಿರೋದಷ್ಟೇ ನಾನು ಮಾಡಿರೋದು, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಸೊ ಅವ್ರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಅವರ ಎಲ್ಲ ಸಮಯದಲ್ಲಿ ಅವ್ರದ್ದು ಹೆಲ್ತ್ ವಿಷಯ ಆದಾಗ ಮತ್ತೆ ಈ ಫಿಲಮ್ಸ್, ಇಷ್ಟೊಂದು ಫಿಲಮ್ಸ್ ಅವ್ರು ಮಾಡಿರೋದು ಎಲ್ಲ ನಿಮ್ಮಿಂದ ಮಾತ್ರನೇ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಶಿವಣ್ಣ, ನಿಮ್ಮ ಎನರ್ಜಿಯಿಂದ ನಮ್ಮಂತಹ ಪ್ರತಿ ಸಿನಿ ಪ್ರೇಮಿಗಳಿಗೆ ಎನರ್ಜಿಯನ್ನ ನೀವು ಪ್ರತಿ ಸಲ ಪಾಸ್ ಮಾಡ್ತೀರಾ. ಅಂಡ್ ನಮ್ಮ ಎಲ್ಲ ಕನ್ನಡಿಗರ ಪರವಾಗಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ಯಾರೆಲ್ಲ ಸಿನಿ ಪ್ರೇಮಿಗಳಿದಾರೋ ಅವರೆಲ್ಲರ ಪರವಾಗಿ thank you so much. ನಿಮ್ಮ ಅಮೇಸಿಂಗ್ ಜರ್ನಿಯಿಂದಾಗಿ ನಮ್ಮೆಲ್ರಿಗೂ ಖಂಡಿತವಾಗಿಯೂ ಪ್ರೇರಣೆ ಸಿಕ್ಕಿದೆ Shivanna. Thank you so much and heartly congratulations.
Thank you, thank you. ಎಲ್ರಿಗೂ ನಮಸ್ಕಾರ. ಹೇಳ್ದ ನಾನು ಎನರ್ಜಿ ಕೊಟ್ಟೆ ಅಂತ ಇಲ್ಲ, ನನಗೆ ಎನರ್ಜಿ ಕೊಟ್ಟರೆ ಅವರು. ಯಾಕಂದ್ರೆ ಅವ್ರು ಕೊಟ್ರೆ ನಾನು ಆಡಕ್ಕಾಗೋದಿಲ್ಲ ಅಂದ್ರೆ ಇಲ್ಲ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಮನಮೇಶ್ವರ ಹುಡುಗಿ ಶೂಟಿಂಗ್ ನಡೀತಾ ಇತ್ತು. ಎರಡು ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಮನಮೇಶ್ವರ ಹುಡುಗಿ ಶೂಟಿಂಗ್ ಅಲ್ಲಿ ಹುಲ್ ಮೆತೆ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಗೌರಿ ಮಗು. ಅಲ್ಲಿ ಜನ ಫುಲ್ ನಿಂತಿದ್ದಾರೆ. ನಾನು ಮೂಮೆಂಟ್ ಆಡಕ್ ಸ್ಟಾರ್ಟ್ ಮಾಡಿದೆ. ಹುಲ್ ಮೆತೆ ಮೇಲಿಂದ ಒಂದು ಪೋಸ್ಟ್ ತಗೊಂಡು ಜಂಪ್ ಮಾಡ್ಬೇಕು. ಆ ಪ್ರೋತ್ಸಾಹ ನೋಡಿ ನಾನು ತುಂಬಾ ಮೈ ಮರೆತು ಆಡಿ ಅದ್ರ ಮೇಲಿಂದ ತಡಿ ಆರಿ ಕೆರಡೆ ಬಿದ್ದು ಫ್ರಾಕ್ಚರ್ ಆಯ್ತು ಕಾಲು, ಆಯ್ತಾ. ಆದ್ರೂ ಶೂಟಿಂಗ್ ಮಾಡಿದೆ. ಗೊತ್ತಿಲ್ಲ ಅದು ಹೆಂಗ್ ಬರುತ್ತೆ, ಅದೇ ಈ ಚಪ್ಪಾಳೆನೆ ನನಗೆ ಇಲ್ಲಿವರೆಗೂ I think it made me to come. ನನಗೆ ಎನರ್ಜಿ ಕೊಟ್ಟಿದ್ದೆ ಅದು. ಅದಾದ್ಮೇಲೆ ನಾನು ಮಾಡ್ಲೇಬೇಕು ಅಂತ ನನಗೆ ಯಾತಕ್ಕೆ ಹಂಗ ಅನ್ಸಿದಂದ್ರೆ, because ಆ ಚಪ್ಪಾಳೆ ನಾ ಪಿಕ್ಚರ್ ಹೆಂಗೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ. ಅದಾದ್ಮೇಲೆ ಜನಗಳ ಚಪ್ಪಾಳೆ ಇದೆಯಲ್ಲ, ಆ ಸೌಂಡ್ ಕೇಳ್ತಾರೆ, ಆಡ್ತಾ ಇರ್ಬೇಕು ಅಷ್ಟೇ. ಅದು ಯಾವ ವೇದಿಕೆ ಆಗ್ಲಿ, ಚಿಕ್ಕ ವೇದಿಕೆನೋ ದೊಡ್ಡ ವೇದಿಕೆನೋ, ಯಾವ ವೇದಿಕೆ ಆಗ್ಲಿ, ಚಿಕ್ಕ ಫಂಕ್ಷನ್ ಆಗ್ಲಿ, ಜನಗಳಿಗೆ ಎರಡು ಸ್ಟೆಪ್ ಹಾಕಿ ಅಂದ್ರೆ ಎರಡು ಸ್ಟೆಪ್ ಹಾಕೇ ಹಾಕ್ತೀನಿ. ಯಾಕಂದ್ರೆ ಇವತ್ತು ಇವಾಗ ಅದೇ ಹೇಳೋದು, ಸ್ವಲ್ಪ ಚಾನ್ಸ್ ಕೊಟ್ಟರು ನೋಡಿದ್ರೆ ಅದಕ್ಕೆ ಅಷ್ಟನ್ನು ಇನ್ನೇನಿಲ್ಲ, ಎನರ್ಜಿ ಕೊಟ್ಟಿದ್ದೆ ಅವರು. ಅಂಡ್ ಫಸ್ಟ್ ಆಫ್ ಆಲ್ ನಾನು ಅಪ್ಪಾಜಿ ಅಮ್ಮನಿಗೆ thanks ಹೇಳ್ಬೇಕು. ನಂಗೆ ಜನ್ಮ ಕೊಟ್ಟ ಅಪ್ಪಾಜಿ ಅಮ್ಮ, ವರದಣ್ಣವರು, ಉದಯ್ ಶಂಕರ್ ಅವರು, ಸಿಂಗೀತಂ ಶ್ರೀನಿವಾಸರಾವ್ ಅವರು, ಹಾಗೂ ನನ್ನ ತಿದ್ದಿ ತೀಡಿ ಇಷ್ಟರ ಮಟ್ಟಿಗೆ ಒಂದು ಸ್ಟಾರ್ ಆಗಿ ಮಾಡಿದವರು, ಇಡೀ ನಮ್ಮ ಇಂಡಸ್ಟ್ರಿಯವರು ಎಲ್ಲರೂ ಇದ್ದಾರೆ ಇಲ್ಲಿ. ಹಂಸಲೇಖ ಅವರು ಇದ್ದಾರೆ. ಅದು ಅವರು ಒಂದು ಅವಾರ್ಡ್ ಅನೌನ್ಸ್ ಮಾಡಿದ ಫಸ್ಟ್ ಅವಾರ್ಡ್ ನನಗೆ ಬರ್ತಿರೋದು, ನನ್ಗೆ ಅದು ಖುಷಿಯಾದ ವಿಷಯ, ಹೆಮ್ಮೆಯಾದ ವಿಷಯ. ಯಾಕಂದ್ರೆ ನನಗೆ ಫಸ್ಟ್ ಜಾಸ್ತಿ ಸಿನಿಮಾ ಮ್ಯೂಸಿಕ್ ಮಾಡಿರೋದು ಹಂಸಲೇಖ ಅವರು. ಒಂದೊಂದು ಲಿರಿಕ್ಸ್ ನೆನ್ಸ್ಕೊಂಡ್ರೆ ಅವಾಗ ಅವಾಗ I don't know what type of 100% amazing lyrics. ಜಗವೇ ಒಂದು ರಣರಂಗ, ಅದಕ್ಕಿಂತ ಬೇಕಾಗಿಲ್ಲ. ಅದಾದ್ಮೇಲೆ ತಂಗಿ ಕೈ ಹಿಡಿದ್ರೆ ಸಾಕು, ಹಿಟ್ ಪಿಕ್ಚರ್ ಅಷ್ಟೇ, ಮಾತಾಡಂಗಿಲ್ಲ.
ಇನ್ನು ದುನಿಯಾ ವಿಜಯ್ ಅಷ್ಟೇ, ಅವ್ರ ಜೊತೆಲಿ ಆಕ್ಟ್ ಮಾಡಿದ್ವಿ. ಅನುಪ್ರಭಾಕರ್ ಇದ್ದಾರೆ, ಅವರ ಹೃದಯ ಹೃದಯ ಮೂಲಕ she got introduced. ಅದಾದ್ಮೇಲೆ ಗಣೇಶ್ ಜೊತೆಗೆ ಯಾವಾಗ್ಲೂ ಯಾವಾಗ್ಲೂ ನಡೀತಾ ಇರ್ತೀನಿ, ಯಾವಾಗ್ಲೂ ಇರ್ತೀನಿ, ಫ್ರಂಟ್ಲಿ ಇರ್ತೀನಿ. ಅಂಡ್ ಜೊತೆಲಿ ಮಾಡಿಲ್ಲ ಸಿನಿಮಾ, ಒಂದ್ ಮಾಡ್ಬೇಕಂತ ಬಂದಿದೆ, ಅದು ಆದಷ್ಟು ಬೇಗ ಆಗ್ಲಿ ಅಂತ ಕೇಳ್ಕೊತೀನಿ. ಅದು 100% ನಾವು ಮಾಡ್ತೀನಿ. ಅಂಡ್ ಶ್ಯಾಮ್ ಅವರು ಯಾವಾಗಲೂ ತುಂಬಾ ನಮ್ಗೆ ಹಳೆ ದೋಸ್ತ್ ಅವರು, ಯಾವಾಗಲೂ ಅಷ್ಟೇ ತುಂಬಾ ಎಂತೂಸಿಯಾಸ್ಟಿಕ್ ಇರ್ತಾರೆ. ಈ ಅವಾರ್ಡ್ ಫಂಕ್ಷನ್ ಮಾಡ್ಬೇಕಾದ್ರೂ ಅಷ್ಟೇ, ಇದು ಸ್ಟಾರ್ಟ್ ಆಗ್ಬೇಕಾದ್ರೆ ಬಂದು ಕೇಳಿದಾಗ ಬಹಳ ಖುಷಿ ಆಯ್ತು. ಆಮೇಲೆ ಅವ್ರು ಮಾಡ್ತಿರೋ ಒಂದು ಕಾರ್ಯಗಳಿದೆಯಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. 90 years of Kannada film industry ಒಂದು ಬುಕ್ ಮಾಡಿದ್ದಾರೆ, ಅದು ಬಹಳ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ಆ 90th year function ಮಾಡಬೇಕಾಗಿತ್ತು, ಅದೇನೋ ಮಾಡೋಕ್ಕಾಗಿಲ್ಲ. ಬಟ್ ನಾನು ಹೇಳಿದ್ದೀನಿ ಖಂಡಿತ ಮಾಡೋಣ ಅದನ್ನ, ನಾವಿದೀವಿ ಜೊತೆಲಿ ಅಂತ ಹೇಳಿದೀವಿ ನಾವು ಅವ್ರಿಗೆ. 100% ಮಾಡೇ ಮಾಡ್ತೀವಿ ಅದನ್ನ. ಯಾಕಂದ್ರೆ ಅಷ್ಟೊಂದು ಅವರು ಒಂದು ಒಂದು ಇಂಟ್ರೆಸ್ಟ್ ತೋರಿಸಿದಾಗ ನಾವು ನಮ್ಮ ಇಂಡಸ್ಟ್ರಿ ಬಗ್ಗೆ ಒಂದು ಕಾಳಜಿ, ನಾವು ಒಂದು ಆಕ್ಟರ್ ಆಗಿ ನಾವು ಜೊತೆಲಿ ಎಲ್ಲರೂ ಇರ್ತೀವಿ ಅಂತ ನಾನು ಹೇಳಕ್ ನಾ ಭಾವಿಸ್ತೀನಿ. ಗೀತನ ಬಗ್ಗೆ ಹೇಳಂಗಿಲ್ಲ, ಯಾಕಂದ್ರೆ ನನ್ನ ಜೀವ, ನನ್ನ ಲೈಫ್. ಯಾಕಂದ್ರೆ ಎಲ್ರಿಗೂ ಒಬ್ಬ ತಾಯಿ ಅಂತ ಹೇಳ್ತಾರೆ. ನನಗೆ ನನ್ನ ಜೀವನದಲ್ಲಿ 4-5 ತಾಯಿಗಳಿದ್ದಾರೆ. ಒಂದು ನಮ್ಮ ತಾಯಿ, ಇನ್ನೊಂದು ನಾಗತ್ತೆಯವರು, ಇನ್ನೊಂದು ನಮ್ಮ ಅವ್ವ ಅಂದ್ರೆ ನಮ್ಮ ಅಪ್ಪಾಜಿಯವ್ರ ತಾಯಿ, ಇನ್ನೊಂದು ನಮ್ಮ ಅತ್ತೆ ಮಗಳಿದ್ದಾರೆ ಗೀತಾ ಅಂತ, ನನ್ಗಿಂತ ಒಂದ್ 2 ವರ್ಷ ದೊಡ್ಡವರು, ಅವರು ಇನ್ನೊಂದು ತಾಯಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಬಂದ್ಬಿಟ್ಟು ಗೀತಾ. ಸೊ ಇವರೆಲ್ಲರೂ ನನ್ನ ಲೈಫ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿದ್ದಾರೆ. ಈ ಜೀವ ಹಿಂಗ್ ನಿಂತಿದೆ ಅಂದ್ರೆ ಅದೆಲ್ಲ ಇವರು 5 ಜನ. ಅಂಡ್ ಈಗ ರೀಸೆಂಟ್ ಡೇಸ್ ಅಂತೂ ನಿಮಗೆ ಗೊತ್ತು, and she has been a big pillar for me. ಇಡೀ ಇಂಡಸ್ಟ್ರಿ, ಇಡೀ ಮೀಡಿಯಾ ಇರ್ಬೋದು, ಅಂಡ್ ಕ್ರಿಟಿಕ್ಸ್ ಅವಾರ್ಡ್ ಮಾಡಿದ್ರು ಇವರು ಶ್ಯಾಮ್ ಸುಂದರ್ ಯಾವಾಗಲೂ ಅಷ್ಟೇ ಒಂದು ಪ್ರೀತಿ ವಿಶ್ವಾಸ. I don't know ನಾನು ಆ ಪ್ರೀತಿ ವಿಶ್ವಾಸ ಹೆಂಗ್ ತೀರಿಸ್ತೀನಿ ನಂಗೆ ಗೊತ್ತಿಲ್ಲ, ಬಟ್ ಯಾವಾಗ್ಲೂ ಶಿವಣ್ಣ ಇರ್ತಾನೆ ಅವ್ರ ಜೊತೆಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಯಾವುದೇ ಇದಾಗ್ಲಿ 100% 100 ಇಯರ್ಸ್ ಬೇಡಮ್ಮ, ಇನ್ನೊಂದು 10 ವರ್ಷ ಚೆನ್ನಾಗಿ ಬದುಕಿದ್ರೆ ಸಾಕು ಬಿಡಿ, ಚೆನ್ನಾಗಿ ಹ್ಯಾಪಿಯಾಗಿ ಬದುಕೋಣ ಅಷ್ಟೇ, ಹ್ಯಾಪಿಯಾಗಿ ಬದುಕೋಣ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಇವಾಗ ಎಷ್ಟು ಮಟ್ಟಕ್ಕೆ ಹೋಗಿದೆ ಅದಕ್ಕಿಂತ 10 ಪಟ್ಟು ಜಾಸ್ತಿ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. Thanks for the award.
Hamsalekha sir, ಕೊನೆಯದಾಗಿ ನಿಮ್ಮ ಮಾತು, ಎಲ್ರಿಗೊಂದು ಬೆಸ್ಟ್ ವಿಶಸ್.
ಅವರು ಮಾತಾಡಿದ ಮೇಲೆ ಅದೇ ಕ್ಲೈಮ್ಯಾಕ್ಸು. ಯಾಕೆಂದ್ರೆ ಹಳೆ ಮೈಸೂರಿಗೆ ಚಾಮುಂಡೇಶ್ವರಿ ಬೆಟ್ಟ, ಆ ಕಡೆ ಉತ್ತರ ಕರ್ನಾಟಕಕ್ಕೆ ವಿರೂಪಾಕ್ಷ ದೇವಸ್ಥಾನ, ಈ ಎರಡು ದೇವಸ್ಥಾನಗಳಿದ್ದಂಗೆ ದೊಡ್ಡವರ ಮನೆ.
ಅಣ್ಣ ಅವ್ರ ಮನೆ ಅಂದ್ರೆ ಕರ್ನಾಟಕಕ್ಕೆ ಒಂದು ಶಿಖರ ಅದು. ಆ ಶಿಖರದ ತುದಿಯಿಂದ ಮಾತು ಬಂದ ಮೇಲೆ ನಾವೇನು ಹೇಳಬೇಕಾಗಿಲ್ಲ. ನೀವು ಒಳ್ಳೆ ಮಾತು ಹೇಳಿದ್ರಿ. ಜಾಸ್ತಿ ದಿವಸ ಬದುಕುವಂತವರಂದ್ರು. ಒಬ್ಬರು ಒಳ್ಳೆ ಮಾತು ಹೇಳಿದ್ದಾರೆ. ಏನು ಅಂದ್ರೆ, ಜೀವನಕ್ಕೆ ಹೆಚ್ಚು ವರ್ಷಗಳನ್ನ ಸೇರಿಸೋದ್ರಿಂದ ಏನ್ ಪ್ರಯೋಜನ ಇಲ್ಲ, ಹೆಚ್ಚು ಜೀವನವನ್ನ ದಿನಗಳಿಗೆ ಸೇರಿಸ್ಬೇಕು. ದಿನ ಬದುಕಬೇಕು, ನಾವು ದಿನ ಬದುಕಬೇಕು. ಆ ತರ ದಿನ ಬದುಕುವ ಏಕೈಕ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್.